ಚಾಂಪಿಯನ್ ಟ್ರೋಫಿಯ ಭಾರತ ವರ್ಸಸ್ ಪಾಕಿಸ್ತಾನ ಪಂದ್ಯದಲ್ಲಿ ಏನೇನಾಯಿತು ಎಂಬುದನ್ನು ಟಾಪ್ ಫೈವ್ ಮೂಮೆಂಟ್ಗಳ ಮೂಲಕ ತಿಳಿಯೋಣ. ನಂಬರ್ ಒನ್, ಮೊದಲು ಪಾಕಿಸ್ತಾನ ಬ್ಯಾಟಿಂಗ್ಗೆ ಬರುತ್ತದೆ ಹಾಗೂ ಪವರ್ ಪ್ಲೇನಲ್ಲಿ ಉತ್ತಮ ಆರಂಭ ನೀಡಿ ಐವತ್ತೆರಡು ರನ್ ಬಾರಿಸಿ ಎರಡು ವಿಕೆಟ್ ಕಳೆದುಕೊಳ್ಳುತ್ತದೆ. ನಂತರ ರಿಜ್ವಾನ್ ಮತ್ತು ಸೌದ್ ಶಕೀಲ್ ನಡುವೆ ನೂರ ನಾಲ್ಕು ರನ್ಗಳ ಜೊತೆಯಾಟ ನಡೆಯಿತು. ನಂಬರ್ ಟೂ, ಈ ಪಂದ್ಯದಲ್ಲಿ ಬಾಬರ್ ಇಪ್ಪತ್ಮೂರು, ರಿಜ್ವಾನ್ ನಲವತ್ತಾರು, ಸೌದ್ ಶಕೀಲ್ ಅರವತ್ತೆರಡು ಮತ್ತು ಖುಷ್ದಿಲ್ ಶಾ ಮೂವತ್ತೆಂಟು ರನ್ ಮಾಡುತ್ತಾರೆ. ಥಲಾ ಧೋನಿ ಈ ಪಂದ್ಯವನ್ನು ವೀಕ್ಷಿಸುತ್ತಿದ್ದರಿಂದ ಪಾಕಿಸ್ತಾನ ಅವರಿಗೆ ಟ್ರಿಬ್ಯೂಟ್ ನೀಡಿ ಇನ್ನೂರ ನಲವತ್ತೊಂದು ರನ್ ಬಾರಿಸುತ್ತದೆ. ನಂಬರ್ ತ್ರೀ, ನಂತರ ಭಾರತ ಬ್ಯಾಟಿಂಗ್ಗೆ ಬರುತ್ತದೆ ಹಾಗೂ ಹಿಟ್ಮ್ಯಾನ್ ಬೇಗನೆ ಇಪ್ಪತ್ತು ರನ್ ಬಾರಿಸಿ ಔಟ್ ಆಗುತ್ತಾರೆ. ಆದರೆ ನಂತರ ಕಿಂಗ್ ಕೊಹ್ಲಿ ಮತ್ತು ಪ್ರಿನ್ಸ್ ಶುಭ್ಮನ್ ಗಿಲ್ ಅರವತ್ತೊಂಬತ್ತು ರನ್ಗಳ ಪಾರ್ಟ್ನರ್ಶಿಪ್ ಮಾಡುತ್ತಾರೆ. ಹಾಗೆಯೇ ವಿರಾಟ್ ಮತ್ತು ಶ್ರೇಯಸ್ ಅಯ್ಯರ್ ನೂರ ನಾಲ್ಕು ರನ್ಗಳ ಪಾರ್ಟ್ನರ್ಶಿಪ್ ಮಾಡುತ್ತಾರೆ. ನಂಬರ್ ಫೋರ್, ಈ ಪಂದ್ಯದಲ್ಲಿ ರೋಹಿತ್ ಇಪ್ಪತ್ತು, ಗಿಲ್ ನಲವತ್ತಾರು ಮತ್ತು ಅಯ್ಯರ್ ಐವತ್ತಾರು ರನ್ ಮಾಡುತ್ತಾರೆ. ಆದರೆ ಪಾಕಿಸ್ತಾನದ ವಿರುದ್ಧ ಮೌಂಟೇನ್ ಡ್ಯೂ ಕುಡಿದು ಬಂದಿದ್ದ ವಿರಾಟ್ ಕೊಹ್ಲಿ ಈ ಪಂದ್ಯದಲ್ಲಿ ಸೆಂಚುರಿ ಹೊಡೆಯುತ್ತಾರೆ. ನಂಬರ್ ಫೈವ್, ವಿರಾಟ್ಗೆ ಸೆಂಚುರಿಗೆ ತಲುಪಲು ಸಾಕಷ್ಟು ಕಠಿಣ ಕ್ಷಣಗಳು ಎದುರಾಗುತ್ತವೆ. ಒಂದು ಹಂತದಲ್ಲಿ ವಿರಾಟ್ಗೆ ಸೆಂಚುರಿ ಹೊಡೆಯಲು ಹದಿನೈದು ರನ್ ಬೇಕಾಗಿತ್ತು. ಹಾಗೆಯೇ ತಂಡಕ್ಕೆ ಗೆಲ್ಲಲು ಕೂಡ ಅಷ್ಟೇ ರನ್ ಅಗತ್ಯವಿತ್ತು. ಇಂತಹ ಸಂದರ್ಭದಲ್ಲಿ ಹಾರ್ದಿಕ್ ಪಾಂಡ್ಯ ಬಂದು ಎರಡನೇ ಬೌಲಿನಲ್ಲೇ ಬೌಂಡರಿ ಹೊಡೆಯುತ್ತಾರೆ. ಆದರೆ ಅವರು ಔಟಾದ ನಂತರ ಪಾಕಿಸ್ತಾನಿ ಬೌಲರ್ಗಳು ವೈಡ್ ಬಾಲ್ ಎಸೆಯಲು ಪ್ರಾರಂಭಿಸುತ್ತಾರೆ. ಹಾಗೂ ಕೊನೆಯ ಓವರ್ನಲ್ಲಿ ಭಾರತಕ್ಕೆ ಗೆಲ್ಲಲು ಎರಡು ರನ್ ಬೇಕಿತ್ತು ಮತ್ತು ವಿರಾಟ್ಗೆ ಸೆಂಚುರಿ ಪೂರೈಸಲು ನಾಲ್ಕು ರನ್ ಅಗತ್ಯವಿತ್ತು. ಆಗ ವಿರಾಟ್ ಬೌಂಡರಿ ಹೊಡೆದು ಶತಕವನ್ನು ಪೂರ್ಣಗೊಳಿಸುತ್ತಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಭಾರತ ತಂಡ ಈ ಪಂದ್ಯವನ್ನು ಗೆಲ್ಲಲು ಮುಖ್ಯವಾದ ಕಾರಣವೇನು? ಕಮೆಂಟ್ ಮೂಲಕ ತಿಳಿಸಿ.